ಯಾಕವಾ ಎಷ್ಟು ದಿನ ಮನ್ಯಾಗ ನಿಂದ ಒಬ್ಬಾಕಿಂದ ಕೈ ಆಡ್ತಿತ್ತ, ಈಗ ಆಕಿನೂ ಬಂದಾಳ, ಆಕಿದು ಕೈ ಆಡಕತೈತಿ. ಹೆಂಗ್ ನಡ್ದೈತಿ ಮನಿ?
ಒಂದ್ ಕೈಯಲ್ಲನ ಮನ್ಯಾಗ ನೂರ್ ಕೈ ಆಡಿದ್ರು ಇರ್ತನ ಮಾಡೋದು ಒಬ್ರ ಅಲ್ಲ.
ನೀವು ಗಂಡ ಅಂತ ಎಟ್ಟ ಮುಚ್ಚಿಟ್ರು ಆಕಿ ಬಂದಾಳಲ್ಲ, ಆಕಿ ಮ್ಯಾಗ ನನಗೆ ಏಟು ನಂಬಿಕೆ ಇಲ್ಲ. ಆಕಿ ಒಂದ್ ತರಾಣ ಅದಾಳ ಹೆಣ್ಮಗಳ.
ನೋಡೋರ್ ಕಣ್ಣಿಗೆ ಕೆಟ್ಟವರಾಗಿದ್ರು ಮನಸ್ನ್ಯಾಗ ಒಳ್ಳೆಯವರೇ ಆಗಿರ್ತಾರ. ಅಲ್ಲ, ನಮ್ಮ ಮನೆ ಸುದ್ದಿ ನಿಮ್ಗ್ಯಾಕ?
ಊರ್ ಮಂದಿ ಮುಂದೆ ನಿನ್ನ ಗಂಡ ಶಬ್ದ ಮಾಡ್ಯಾನವ, ಅವ್ರಿಬ್ರು ಅಣ್ಣ ತಮ್ಮ ಜೀವ ಇರತಕ್ಕ ಒಟ್ಟ ಬ್ಯಾರೆ ಆಗಲ್ಲ ಅಂತ ಮಾತು ಮಾಡ್ಯಾರ.
ಅದು ನನಗೂ ಗೊತ್ತಿಲ್ಲ ಅಂತ ವಿಷಯನಲ್ಲನ, ಇದ್ರಾಗೇನ್ ಬ್ಯಾರೆ ಐತಿ?
ನಾ ಹೇಳಿದ್ರೆ ನಿನ್ಗೆ ಅರ್ಥ ಆಗುದಿಲ್ಲ, ಮುಂದೆ ನಿನಗೆ ಗೊತ್ತಾಕೈತೆ. ಈಗ ಒಬ್ರಿದ್ದಂಗ ಒಬ್ರು ಇರುದಿಲ್ಲ, ಎಡಗೈನ ವಿಶ್ವಾಸ ಬಲಗೈ ಇರುದಿಲ್ಲ. ಈಗ
ಅಂದ್ರೆ ಊರ್ ಮಂದಿರ ನಾವ್ ಬ್ಯಾರೆ ಆಗೋದ ನೋಡ್ಕೋತಾ ಕುಂತೀರೇನ್?
ನಿನ್ನ ಗಂಡ ಮಾತಾಡಿದ ಮಾತಿಗೂ ನಿಮ್ ಮನ್ಯಾಗ ನಡ್ಯಾಕ ಹತ್ತಿದಕ್ಕೂ ಈಗ ಕತಿ ಚಾಲು ಆಗೈತಿವ.
ಎಲ್ಲಾ ಕತೆಗೂ ಅಂತ್ಯ ಅನ್ನೋದೊಂದಿರುತ್ತೆ. ಕತಿ ಅಂತ್ಯ ಆದ್ರೂ ಮನಿ ಬ್ಯಾರೆ ಆಗಂಗಿಲ್ಲ.
ಗಂಡನ ಮಾತು ಮೀರ್ಲಾರಕ್ಕೆ ನೀನು, ಅಣ್ಣನ ಮಾತು ಮೀರ್ಲಾರ್ದ ಮಾವ. ನಿಮ್ಮೆಲ್ಲರಿಗೆ ಕಿಮ್ಮತ್ ಕೊಡ್ಲಾರ್ದಕ್ಕೆ ಒಬ್ಬೇಕ್ ಬಂದಾಳ, ಹುಷಾರಿ.
ಯಾಕ ಊಟದು ಮಾಡಿ ಇಲ್ಲ, ಹಿಂಗೆ ಕೂತಿ?
ಏನ್ ಮಾಡುದ್ರಿ, ಮನ್ಯಾಗ ಇಕ್ಕಿದ ಕಿರಿಕಿರಿನ ಭಾಳ ಆಗೈತಿ.
ಇರ್ಲಿ ಬಿಡು, ಮನೆ ಅಂದ ಬಳಕ ಕಿರಿಕಿರಿ ಇರೋದ, ಅದನ್ನ ಯಾಕೆ ತಲೆ ಹಾಕೊಂಡು ಊಟ ಮಾಡಿ ಇಲ್ಲ?
ಊಟ ಏನ್ ಮಾಡ್ತೀರಿ, ಕಿರಿಕಿರಿ ನನಗಲ್ಲ ನಿನ್ನ ತಮ್ಮಗ.
ಅಂದ್ರೆ
ನಿನ್ನ ತಮ್ಮನ ನಿಂತಿ ಒಟ್ಟು ಬ್ಯಾರಾಗೋಣಂತೇಳಿ ಜೀವ ತಿನ್ನಾಕತ್ತಾಳ.
ಆಕಿಗಂತೂ ಈ ಜನ್ಮದಾಗ ಬುದ್ಧಿ ಬರೋದಿಲ್ಲ. ಒಬ್ರರ ಸರ್ಕೋಬೇಕಿದ್ರಾಗ. ಈ ಹೊತ್ತಿನಾಗ ನಾವೇನಾರ ಮನೆ ಬಿಟ್ಟು ಹೋಗ್ಲಿಕ್ಕಂದ್ರೆ ಸುಮ್ಮನೆ ನಾಳೆ ಮಂದ್ಯಾಗ ನಾಯಕ ಕರ್ಲ ಅಂದ್ರೆ ನಮ್ಮ ತಲೆನ ತಳಗಾಕದ. ಒಂದು ನಾಲ್ಕು ದಿನ ಎಲ್ಲಿರ ಹೋಗು ನಡಿ, ಅವ್ರವ್ರ ಮನ್ಯಾಗ ಚಂದ ಇರ್ತಾರೆ. ಇಲ್ಲಾಂದ್ರೆ ಬುದ್ಧಿ ಬದಲಾಗಿ ಮತ್ತೆ ಕರ್ಯಾಕರ ಬರ್ತಾರೆ. ಇರ್ಲಿಕ್ಕಂದ್ರೆ ನಾವೊಂದು ಅನ್ನೋದು ಅವರೊಂದು ಅನ್ನೋದು.
ನಮ್ದು ಬಿಡ್ರಿ, ಆ ಗುರು ಬಾಯ್ ಸತ್ತವದನ, ಅವ ಏನ್ ಮಾತಾಡ್ಬೇಕು?
ನಮ್ಮ ಮುತ್ಯ ಕಟ್ಸಿದ ಮನೆ ಇದ್ರಾಗ ನಮ್ಮ ಮುತ್ಯಗಳು ಬಾಳೆ ಮಾಡೋಗ್ಯಾರ, ನಮ್ಮ ಅಪ್ಪಗಳು ಬಾಳೆ ಮಾಡೋಗ್ಯಾರ, ನಮ್ಮ ಕಾಕಗಳು ಬಾಳೆ ಮಾಡೋಗ್ಯಾರ, ನಮ್ಮ ದೊಡ್ಡಪ್ಪಗಳು ಬಾಳೆ ಮಾಡೋಗ್ಯಾರ. ಒಂದು ದಿವಸ ಅವ್ರ ಜೀವನದಾಗ ಬ್ಯಾರೆ ಆಗೋ ಮಾತು ಬರಲಿಲ್ಲ. ನಂದೆಂಥ ನಸೀಬ್ ನೋಡ, ಈ ಹೊತ್ತಿನಾಗ ಬ್ಯಾರೆ ಆಗೋ ಮಾತು ಬತ್ತ. ಜೀವ ಹೋಗಲಿ, ಬ್ಯಾರೆ ಆಗೋ ಮಾತು ಬರಬಾರ್ದು. ಒಂದು ನಾಲ್ಕು ದಿನ ನಾವ ಮನೆ ಬಿಟ್ಟು ಹೋಗೋಣ ಬಾ, ಅವ್ರು ಚಂದ ಇರಲ್ಲ.
ನಮ್ಮ ಗುರು ನಿಂತಲ್ಲವ ನೀ?
ಹೌದ್ರಿ.
ಮತ್ತೆ ಹೆಂಗ್ ನಡೀತೇವ ಮನಿ?
ಮನಿ ನಡ್ಯಾಕೇನ್ರಿ, ಮನಿ ಚಲೋ ನಡ್ದೈತಿ.
ಅದ ನೀವ ನಿಮ್ಮ ಮಾವ ಹಿರಿತನ ಮಾಡಕತ್ತಾನಂದ್ರ ಮನಿ ಗಟ್ಟಿಮುಟ್ಟಾಗೇ ಇರ್ತೈತಿ.
ಅವ್ರಿಂದ ಏನ್ ಹೇಳ್ ತಗೋರಿ, ನಾವ್ ಬರೋರು ಚಂದ ಅದೀವಿ, ಅದಕ್ಕ ಚಂದ ನಡ್ದೈತ್ರಿ ನಮ್ಮ ಮನಿ.
ಯಾಕವ ನಿಮ್ಮ ಮಾವನ ಹೆಸರು ಎತ್ತಿದ್ರ ಊರಾನ್ ಮಂದಿನ ತಗ್ಗಿ ಬಗ್ಗಿ ಮಾತಾಡ್ತಾರ ಅಂತದ್ರಾಗ ನೀ ಏನ್ ಒಗದ್ ಮಾತಾಡಕತ್ತಿಲ್ಲ?
ಹಿರಿತನ ಮಾಡಾಕ ಮಾತಿಗಷ್ಟ ಚಂದ್ರಿ, ಮೈ ಬಗ್ಸಿ ದುಡಿಯೋನು ನನ್ ಗಂಡರಿ.
ಹೊರಗಿಂದ ಏನ ಬಂದ್ರು ನಿಮ್ಮ ಮಾವ ನೋಡ್ಕೋತಾನ, ಹೊಲ ಮನಿದ ಏನ ಬಂದ್ರು ನಿನ್ ಗಂಡ ನೋಡ್ಕೋತಾನ. ಆತು ತಗೋ, ಎಲ್ಲಾರು ಒಂದ್ ದಗದ ಮ್ಯಾಗ ಅದಾರ.
ದಗದ ಬದ್ಲಿ ಮಾಡ್ಬೇಕಾಗತ್ರಿ ಇವಾಗ. ಹಿರಿತನದ ಕೆಲ್ಸ ನನ್ ಗಂಡ ಕೊಡಿಸಿ, ಹೊಲ್ಮನಿ ಕೆಲ್ಸ ನಮ್ಮ ಮಾವ ಕೊಡಿಸ್ಬೇಕ ಮಾಡತ್ತೀನಿ.
ಊರ್ ಮಂದಿಗೆಲ್ಲ ನಿಮ್ಮ ಮಾವ ನ್ಯಾಯ ಮಾಡ್ತಾನ, ನಿಮ್ಮ ಮಾವಗ ನೀ ನ್ಯಾಯ ಮಾಡ್ತಿ.
ಮೂರ್ ಮಂದಿ ನ್ಯಾಯನ ಕೈಯಾಗ ಹಿಡ್ದು ಮನ್ಯಾಗೆ ನ್ಯಾಯ ತಗೊಂಡೋಗಿ ಮೂಲ್ಯಾಗ ಬಿಟ್ಟಿದ್ರ ಯಾರ್ರಿ ಸುಮ್ನಿರ್ತಾರ?
ನಿಮ್ಮ ಅಕ್ಕಗ ನಿನಗೆ ಬಾಳ್ ಬಿಡಿಸ್ತೈತಿವ. ನಿಮ್ಮ ಅಕ್ಕನ ಕೇಳಿದೆ ಮನಿ ಹೆಂಗ್ ನಡ್ದೈತಿವ ಅಂತ ಹೇಳಿ, ನಿಮ್ಮ ಅಕ್ಕ ಚಲೋನ ನಡ್ದೈತಿ ಅಂತ ಹೇಳಿದ್ಲು. ಆದ್ರೆ ನೀ ಮನಿ ಕಿಲಾಪೆಲ್ಲ ಮಂದ್ಯಾಗ ತರಕತ್ತಿಯಲ್ಲ.
ಆಕಿ ಗಂಡ ಹಿರಿತನ ಮಾಡ್ತಾನ, ಅದಕ್ಕ ಆಕಿಗ ಚಲೋ ಅನ್ಸೈತಿ. ನನ್ನ ಗಂಡ ಹಿರಿತನ ಮಾಡ್ಸಿದ್ರ ನನಗೂ ಚಲೋ ಅನ್ಸತ್ತ.
ಹಿರಿತನ ಅನ್ನೋದು ಮನಿ ಹಿರಿ ಮಗಗೆ ಇರ್ಬೇಕವ.
ಸಣ್ಣ ಮಗನ್ ಸಾಯ್ಬೇಕೇನ್ರಿ?
ಜೀವ ಹೋದ್ರು ಅಣ್ಣ ತಮ್ಮ ಬ್ಯಾರೆ ಆಗೋದಿಲ್ಲ ಅಂತ ಮಾತು ಕೊಟ್ಟಾರ. ಈಕೇನ ಅವ್ರಿಬ್ಬರನ್ನು ಕೂಡಿರಾಕ್ ಬಿಡಂಗ್ ಕಾಣುದಿಲ್ಲ.
ಅಣ್ಣ ಎಲ್ಲಿಗ್ಯಾನ?
ಈ ಮನ್ಯಾಗ ಇರಾಕ್ ಇಷ್ಟ ಇಲ್ಲ ಅಂತ ನಮ್ಮ ಮನಿ ಬಿಟ್ಟು ಹೋಗ್ಯಾರ.
ಅಂತೂ ನೀ ಅನ್ಕೊಂಡಂಗ ಮಾಡ್ದಲ್ಲ.
ನೀವೇನು ಹಿಂಗ್ ಮಾತಾಡ್ಲಾರ ಸುಮ್ ಕುಂತ್ರಿ ಅಂತಂದ್ರ ನಿಮ್ ತಮ್ಮನ್ ಜೀವನ ಹಾಳ್ ಮಾಡಿರ್ತಾಳಕಿ.
ಆಕಿನ ಬುದ್ಧಿ ನೀ ಕಲ್ತೇನ? ಅಲ್ಲಿ ತಂದು ಇಲ್ಲಿ, ಇಲ್ಲಿ ತಂದು ಅಲ್ಲಿ ಹೇಳಬಾರಂತ ಹಿಂಗೆ ಹೇಳಿಲ್ಲ. ಅವ್ರ ಜೀವನ ಏನ್ ಯಾಕಾಗಲ್ಲ ಯಾಕ? ಅಲ್ಲಿ ನೀ ಕೇಳ್ಕೋಬೇಡ, ಅಲ್ಲಿ ಮಾತು ಇನ್ನೊಬ್ರ ಮುಂದೆ ಹೇಳಕ್ ಹೋಗ್ಬೇಡ.
ಹೇಳುದು ಕೇಳುದು ಮಾಡ್ಲಿಕ್ಕಂತಂದ್ರ ಗುರುನ್ ಜೀವನ ಏನ್ ಆಗ್ಲಕ್ಕಿಲ್ಲ.
ಅವೇನು ಸಣ್ಣವಲ್ಲ, ಅವಂಗೂ ಮದುವೆ ಮಾಡೈತಿ, ಅವಂಗೂ ಏನ್ ತನಕ ಮನೆಗೆ ಬಂದಾಳ. ಸ್ವಲ್ಪ ಅವ್ರವ್ರು ಏನು ಹೇಳೋದು ಕೇಳೋದು ಮಾಡ್ತಿರ್ತಾರ. ಎಲ್ಲ ಹೊತ್ನಾಗ ನಮ್ಮ ಮಾತು ಕೇಳ್ಬೇಕಂತ ಅವ ಯಾಕೆ ಅನ್ಕೋಬೇಕು, ಅವಂಗ ಯಾಕೆ ಅನ್ಬೇಕು?
ಸಂಸಾರ ಐತಿ, ಸ್ವಲ್ಪ ದಾರಿ ಬೇರೆ ಕಡೆ ಜಗ್ಗುದಲ್ಲ.
ದಾರಿ ಜಗ್ಗು ಇರ್ಲಿ, ಇಲ್ಲಿ ಮನಿ ಬ್ಯಾರಾಗಕತೈತಲ್ಲ.
ನಮ್ಮಂಥವ್ರು ಇಷ್ಟೆಲ್ಲ ಹೇಳಿದ ಮ್ಯಾಗ ಆಕೆಗೆ ಬುದ್ಧಿ ಬಂದಿಲ್ಲ ಅಂದ್ರ ಆಕೆಗೆ ಬಲ್ಲವರಿಂದ ಬುದ್ಧಿ ಬರೋದು, ನಮ್ಮಂಥವ್ರಂಗಿಲ್ಲ. ಅಲ್ಲಿ ತನಕ ನಾನು ನೀನು ಸುಮ್ಮನೆ.
ಎಂದೂ ತಲೆ ತಳಗ್ ಮಾಡ್ಲಾರ ನೀವು.
ಎಲ್ಲರ ನಾಲ್ಕು ಮಂದ್ಯಾಗ ನ್ಯಾಯ ಹೇಳೋದಿತ್ತಂದ್ರ ತಲೆ ಎತ್ತೇ ಮಾತಾಡ್ತಿದ್ದೆ. ಆದ್ರೆ ನನ್ನ ಮನೆ ನ್ಯಾಯ ಮಂದ್ಯಾಗ ಬಂದೈತೆ ಅಂದ್ರ ತಲೆನ ತಳಗಾಗೈತಿಲ್ಲ.
ದೇವ್ರ ನಂಬಿ ಬದುಕ್ದವ್ರ ನಾವು, ದೇವ್ರ ಕೈ ಬಿಡ್ತಾನ.
ಅದ ಅದ ಒಂದು ಧೈರ್ಯದ ಮ್ಯಾಗ ನಾ ಇಲ್ಲಿ ಬಂದೀನಿ. ರೈತರ ಮನಿ ನಮ್ದು, ಆ ದೇವ್ರು ನಮ್ಮ ಕೂ ಕೇಳಿಸೋತಾನ.
ಎಲ್ಲಿ ಹೋತಪ್ಪ ನಿನ್ನ ಮಾತ, ಎಲ್ಲಿ ಹೋತ? ಅಣ್ಣ ತಮ್ಮ ಇಬ್ರು ಸಾಯುತಕ ಬ್ಯಾರೆ ಆಗುದಿಲ್ಲ ಅಂತೇಳಿ ತಮ್ಮನ ಮನ್ಯಾಗ ಬಿಟ್ಟ ನೀ ಇಲ್ಲಿ ಮಠದಾಗ ಬಂದ್ ಕೂತಿಲ್ಲ.
ತಮ್ಮ ನನ್ನ ದಾರ್ಯಾಗ ಅದಾನ, ತಮ್ಮ ನನ್ನ ಮಾತಿನೊಳಗದಾನ. ಆದ್ರ ತಮ್ಮನ ಹೆಂಡತಿ ಮಾತಿನಾಗೂ ಇಲ್ಲ, ರೀತಿಯಾಗೂ ಇಲ್ಲ, ಮನೆಗೂ ಹೊಂದ್ಕೊಂಡಿಲ್ಲ. ಅದಕ್ಕಾಗಿ ನನ್ನ ಸಂಬಂಧ, ನನ್ನ ಹಿರಿತನ ಸಂಬಂಧ ತಮ್ಮನ ಜೀವನ ಯಾಕೆ ಹಾಕೊಳ್ಳೋದೈತೆ ಅವ್ನ ಮನ್ಯಾಗ ಬಿಟ್ಟು ಬಂದೀನಿ. ನನಗಿಲ್ಲಾರ ಚಿಂತೆ ನಿಮ್ಗ್ಯಾಕ?
ಅಲ್ಲಪ್ಪ, ಊರ್ ಮಂದಿಗೆಲ್ಲ ನೀ ಬುದ್ಧಿ ಮಾತು ಹೇಳ್ತಿ ಅಲ್ಲ, ನಿನ್ನ ಬಾಳೆ ನೀ ತಿದ್ಕೊಳಕ್ ಬರುದಿಲ್ಲ?
ನನ್ನ ಬಾಳೆ ನಾ ತಿದ್ಕೊಂಡು ನನ್ನ ತಮ್ಮನ ಬಾಳೆನೂ ತಿದ್ದೀನಿ. ಆದ್ರ ಬಂದಕ್ಕೆ ಬಾಳೆ ತಿದ್ದುದಾಗವಲ್ದು. ಈ ಮನಿಗೆ ಹೊದ್ಕೊಂಡ್ರ ಈ ಮನಿ ಮಾರಾಣಿ ಹಾಕಳಕರೆ, ಆದ್ರ ಮಂದ್ಯಾಗ ಮಾನ ಕಳಿ ದಗದ ಮಾಡಾಕತ್ತಾಳ. ಯಾರಿಗೇನು ಅನ್ನೋದೈತೆ, ನಾವ ತಣ್ಣಗೆ ಈ ಕಡೆ ಬಂದೆ ನೋಡು.
ನಿನಗ ನಾ ಪೈಲ ಏನ್ ಹೇಳಿನಿ, ಸಾವಿರ ವರ್ಷ ಆದ್ರೂ ಸಾವು ತಪ್ಪಿದ್ದಲ್ಲ, ನೂರು ವರ್ಷ ಆದ್ರೂ ಅಣ್ಣ ತಮ್ಮರು ಬ್ಯಾರೆ ಆಗೋದು ತಪ್ಪಿದ್ದಲ್ಲ ಅಂತ ಏನಿಲ್ಲ. ಜಗತ್ತ ಹಿಂಗ ಹೊಂಟೈತಿ, ನಾವು ಹಿಂಗ ಹೋಗುದ.
ಎಲ್ಲರೂ ಒಂದಿನ ಹೋಗುದೈತಿ, ಆದ್ರ ಇರುತ್ತನ ಸುಖವಾಗಿ ಚಂದಗ ಕೂಡಿ ಬಾಳೋದಂತ ನನ್ನ ಆಸೆ ಐತಿ. ನನ್ನ ಆಸೆಗೆ ನಾ ಮಣ್ಣು ಕೊಡೋ ಕೆಲಸ ಮಾಡೋದಿಲ್ಲ. ಏನೋ ಆಗಲಿ, ಇವತ್ತಲ್ಲ ನಾಳೆ ನನ್ನ ತಮ್ಮನ ಹೆಂಡತಿಗೆ ಬುದ್ಧಿ ಬರ್ತೈತಿ ಅನ್ನೋದು ಗೊತ್ತೈತಿ. ಇವತ್ತಲ್ಲ ನಾಳೆ ನಿಮ್ಮ ಕಣ್ಣು ಮುಂದೆ ಹೊಳ್ಳಿ ನಾವು ಒಂದಾಗಿ ಬಾಳೆ ಮಾಡೇ ಮಾಡ್ತೀವಿ.
ನಿನ್ನ ತಮ್ಮನ ಹೆಂಡತಿಗೆ ಬುದ್ಧಿ ಬರುದಿಲ್ಲ, ಆದ್ರೆ ನಿನ್ನ ತಮ್ಮನ ಬುದ್ಧಿನ ಬದಲು ಮಾಡುವಂತ ತಲಿ ಅಕ್ಕಿಗೈತಿ.
ನಿನಗೆ ಅವತ್ತ ಒಂದು ಮಾತು ಹೇಳಿ ನೆನಪು ಮಾಡ್ಕೋ, ನನ್ನ ತಮ್ಮ ಏನಾರ ನನ್ನ ಮಾತಿಗೆ ಇದ್ರ ಆದಂದ್ರ ಅವತ್ತ ನಾನು ನಿನ್ನ ಕಣ್ಣು ಮುಂದೆ ಇರೋದಿಲ್ಲ.
ಅಂದ್ರ ಜುಮಾ ಬಿಡ್ತಿ, ಅಣ್ತಮ್ಮರು ಬ್ಯಾರೆ ಆಗುದಿಲ್ಲ ಅಂದಂಗಾತ.
ಸಾವಿರ ಮಂದಿಗೆ ಬುದ್ಧಿ ಹೇಳವ, ನನ್ನ ಜೀವನ ನಾ ತಿದ್ಕೊಳ್ಳೋದಾಗ್ಲಿಕ್ಕಂದ್ರ ಮಂದ್ಯಾಗಿದ್ದ ಏನು ಪ್ರಯೋಜನ ಐತಿ ಹೇಳ?
ಅಣ್ಣತಮ್ಮರನ್ನು ಪ್ರೀತಿ ಇರ್ಬೇಕು, ಬಾಂಧವ್ಯ ಇರ್ಬೇಕ, ಆದ್ರೆ ಇಷ್ಟು ಹಚ್ಚುಗಳು ಹುಚ್ಚುತನ ಇರಬಾರ್ದು.
ನನ್ನ ತಮ್ಮ ಓದದವಲ್ಲ ಬರ್ದವಲ್ಲ, ಹೆಂಡತಿ ಮಾತು ಕೇಳಿ ಅವ ಹುಚ್ಚಾಬಾರ್ದು. ನನಗೆ ಹುಚ್ಚುತನ ಇದ್ರೆ ಇರ್ಲಾಕರೆ, ಆದ್ರ ತಮ್ಮನ ಜೀವನ ಹಾದಿ ಬಿಡಬಾರ್ದು. ನಾ ಹೈರಾಣಕ್ಕಿನಿ, ತಮ್ಮನ ಹೈರಾಣ ಮಾಡೋದಿಲ್ಲ. ಏನಾರ ಮಾಡಿ ನನ್ನ ತಮ್ಮನ ಹೆಂಡತಿಗೆ ಬುದ್ಧಿ ಹೇಳ ಮರ.
ಕಣ.
ಅಲ್ಪ ಮನಿಯೊಳಗ ನೆಮ್ಮದಿ ಇಲ್ಲಂದ್ರ ದೇವ್ರಿಗೆ ಹೋಗಿ ಏನ್ ಫಲ ಐತಿ? ದೇವ್ರಿಗೆ ಹೋಗಿ ಏನ್ ಮಾಡ
ಹಂಗಂತಂದ್ ಯಾರಂದ್ರಿ? ನಮ್ಮನ ನೆಮ್ಮದಿ ಐತಿ, ನಾವ್ ಆರಾಮದೀವ್ರಿ.
ಅಲ್ರಿವ, ಮನ್ಯಾಗ ನೆಮ್ಮದಿ ಐತಿ ಅಂತ ಹೇಳ್ತೀರಿ, ಮನಿಯೊಳಗ ನಿಮ್ಮ ಆತ್ಮ ಉಟ್ಕೊಂಡ್ ನಿಮ್ಮ ಶರೀರ ಮುಟ್ಕೊಂಡ್ ನಿಮ್ಮ ಆತ್ಮ ಮುಟ್ಕೊಂಡ್ ಹೇಳ್ರಿ ನೆಮ್ಮದಿ ಐತಿ ನಂಗ.
ಕರೆ ರೀ ಮುತ್ಯಾರ, ನೀ ಹೇಳೋ ಮಾತ ಮನ್ಯಾಗ ನೆಮ್ಮದಿನೇ ಇಲ್ಲ ನಂಗಾಗೈತಿ. ಅಣ್ಣರ ಮನಿ ಬಿಟ್ಟು ಹೋಗ್ಯಾನ.
ರೀ ಹಂಗ್ಯಾಕ ಅನ್ನಕತ್ತೀರಿ ನೀವ? ನಿಮ್ಮ ಅಣ್ಣ ಮನಿ ಬಿಟ್ಟು ಹೋಗಿದ್ದಕ್ಕ ನಾವ್ ಇಷ್ಟ ಚಲೋ ನೆಮ್ಮದಿಯಿಂದ ಇರೋದು.
ನೋಡುವ, ಕೂಡಿ ಬಾಳುದು ಅವ್ರ ಲೆಕ್ಕ ಐತಿ, ಬ್ಯಾರೆ ಆಗಿ ಬಾಳುದು ನಿನ್ ಲೆಕ್ಕ ಐತಿ. ನಿನ್ ಲೆಕ್ಕ ಯಾವಾಗೂ ದಂಡಿಗೆ ಹತ್ತು ಮಾತಲ್ವಾ ಇದು?
ಮನಿಯೊಳಗ ಅವ್ರದ ಹಿರಿತನ ಮಾಡ್ಬೇಕಂತಾರಿ, ನಾವೇನ ಅವ್ರ ಮುಂದ ಕೈ ಕಟ್ಕೊಂಡ್ ನಿಂದ್ರಂದ್ರೆ?
ಒಂದ್ ಮನಿಗ್ ಹುಟ್ಟಿ ಒಂದ್ ಮನಿಗೆ ಬೆಳಗಾಕ್ ಬಂದ್ರಿ, ಅವ್ರ ಹೇಳಿದಷ್ಟ ಕೇಳೋದು ಚಲೋವ.
ಹ್ಮ್ ನೋಡ, ನಮ್ಮ ಮಾತಿಗರ ಎದರಕ್ಕಿ ಇಂಥವ್ರ ಮಾತ್ ಕೇಳಿ ಪುಣ್ಯಾರ ಕಟ್ಕೋ.
ನೋಡ್ತಂಗಿ, ಈಗ ನಾಲ್ಕು ದಿನ ಚಂದ ಅನಸ್ತೈತಿ, ಮುಂದೆ ಬಾಳ ಹೈರಾಣ ಐತವ.
ಮುತ್ಯಾರ, ಅಂತ ಮಾತ್ ನಿಮ್ ಬಾಯಾಗ ಬರ್ಬಾರ್ದು. ಮತ್ತ ನಾವ್ ಏನ್ ಮಾಡ್ಬೇಕ್ರಿ ಈಗ?
ಮನಿ ನಡಗಂಬಾಗಿರುವಂತ ನಿಮ್ಮ ಅಣ್ಣನ್ನ ಹೋಗಿ ಕಾಲ್ ಬಿದ್ದ ತಪ್ಪಾಗೈತೆ ಅಂತ ಹೇಳಿ ಕರ್ಕೊಂಡ್ ಬರ್ರಿ. ಒಬ್ಬರಿಗೊಬ್ಬರಿಗೆ ನೋಡಿದ್ರ ಪ್ರಯೋಜನ ಇಲ್ಲ, ನಿಮ್ ಜೀವನ ನಿಮ್ ಕೈ ಆಗೈತಿ.
ಅಣ್ಣನ ಮಾತತ್ರು ಕಾಲ್ ಕಸ ಮಾಡ್ಕೊಂಡಿ, ಇವ್ರ ಮಾತು ಕೇಳಿಲ್ಲ ಅಂದ್ರ ನೀ ಜೀವನದಾಗ ಉದ್ಧಾರ ಆಗಂಗಿಲ್ಲ.
ತಂಗಿ, ಬಹಳ ಕಲ್ತನಂತ ಗೌರವ ಇರಬಾರ್ದು. ಮನಿ ಒಳಗ ಹೆಂಗಿರ್ಬೇಕಂದು ಸ್ವಲ್ಪ ಅರುದಿಂದ ಇರ್ಬೇಕ.
ಮಾವಾರ,
ಯಾಕವ್ವ ಇಲ್ಯಾಕ?
ನೀವಿರ್ಲಾರ್ದ ಮನ್ಯಾಗ ಇರಾಕ ನಮಗೂ ಮನ್ಸಾಗಲ್ರಿ ಮಾವಾರ. ಬರ್ರಿ ಮಾವಾರ, ಮನಿಗ್ ಹೋಗೋಣ.
ಅಲ್ವಾ ನೀನಲ್ಲ ಅಂದಕ್ಕಿ ಮನ್ಯಾಗ ನೆಮ್ಮದಿ ಇಲ್ಲ, ಕೆಲಸ ಭಾಳ ಆಕತ್ತಾವ, ನಮ್ಮ ಪೂರ್ತಿ ನಮ್ಮನ್ನ ಬಿಡ್ರಿ ಅಂದಕ್ಕೆ ನೀನ. ಮನೆಗೆ ಹಿರಿತನ ಮಾಡಬೇಕು, ನಿಮ್ಮ ತಮ್ಮಗೆ ಹಿರಿತನ ಕೊಡ್ರಿ ಅಂದಕ್ಕೆ ನೀನ. ನೀ ಅಂದಂಗ ಪಾಲ್ಸಿನಲ್ವಾ, ತಮ್ಮಗೆ ಹಿರಿತನ ಕೊಟ್ಟು ಬಂದೀನಿ, ಮನ್ಯಾಗ ನಿನಗೆ ಅಧಿಕಾರ ಕೊಟ್ಟು ಬಂದೀನಿ. ನೀವಿಬ್ರು ಚಂದಲತ್ ನಾವು ದೂರ ಬಂದಿದ್ದೀವಿ. ಯಾಕವ್ವ ನಿನ್ನ ಬಾಯಾಗ ಈ ಮಾತು ಬತ್ತು?
ಮಾವಾರ.
ಅಣ್ಣ, ಆಕಿನ ತಪ್ಪೇನಾರು ಆಕಿಗೆ ಆಗೈತಿ, ಬರ್ರಿ ಅಣ್ಣ ಮನಿಗ್ ಹೋಗೋನು.
ಹೌದ್ರಿ ಮಾವಾರ, ನನ್ ತಪ್ಪಿನ ಅರಿವು ನನಗ ಆಗೇತ್ರಿ. ಮನಿಗ ನಡ್ಗಂಬಿದ್ದಂಗ್ರಿ ನೀವ. ನೀವಿದ್ದಾಗ ಬರಾಕತ್ತಿದ್ ಮಂದಿ ಇವ್ಯಾಕ ಯಾರು ಬರವಲ್ರಿ.
ಅಷ್ಟೆಲ್ಲ ಆಸೆ ಪಟ್ಟಿದ್ದಿ, ಮಂದಿ ಇರ್ತಾನ ನೋಡ್ ಬರಂಗಿಲ್ಲ, ಮನುಷ್ಯನ್ ನೋಡ್ ಬರ್ತೈತಿ.
ಮಂದಿ ಹಿರಿತನ ನೋಡಿ ಬರಲಿ, ಮನುಷ್ಯರನ್ನ ನೋಡಿ ಬರಲಿ, ಆದ್ರ ನನ್ನ ತಮ್ಮನ ಚಂದ ನೋಡ್ಕೋವ. ಬಾಯಿ ಸತ್ತ ಮನುಷ್ಯ ಅವ. ಅವನ ಜೀವನದಾಗ ಏನೋ ಹೆಚ್ಚಕಮ್ಮ ಬರತ್ತೆ ಮನೆ ಬಿಟ್ಟು ಬಂದೀನಿ ನೋಡ. ಇನ್ನು ಮುಂದೆ ತಿಳ್ಕೊಂಡ ಶಾಣೆತನದಿಂದ ಬದುಕ್ತೆತ್ತ ನನಗೈತಿ. ಅದಕ್ಕೆ ನಿನ್ನ ನಾನು ಮನೆ ಸೊಸಿ ಮಾಡ್ಕೊಂಡಿದ್ವ.
ಮಾವಾರ, ಇನ್ ಮುಂದ ನಿಮ್ ಮಾತನ್ನ ನಾ ಪಾಲಿಸ್ತೇನ್ರಿ. ಇನ್ ಮುಂದೆ ನಾ ಪಾಲಿಸ್ಲಿಲ್ಲ ಅಂತಂದ್ರ ನನ್ನ ಒದ್ ಹೊರ ಹಾಕ್ಬಿಡ್ರಿ ಮಾವಾರ.
ಒದ್ದು ಹೊರಗೆ ಹಾಕೋ ಮನಸ್ಸಿತ್ತಂದ್ರ ಆ ದಗದ ಎಂದೂ ಆಗಿ ಹೋಕಿತ್ತ. ನಮ್ಮ ಮನೆತನದಾಗ ಅಂತ ಮಾಡಿಲ್ವ ನಾವು. ಗುರು, ಹಿರಿತನ ಮಾಡೋದಿದ್ರ ಮಾಡ, ಆದ್ರ ನೀವಿಬ್ರು ಚಂದಿರಿ ಅಷ್ಟು ಸಾಕು.
ಅಣ್ಣ, ಹಿರಿತನ ಅನ್ನೋದು ಬೆಂಕಿ ಹಚ್ಚಣ, ನೀ ಒಬ್ಬ ಇದ್ರ ಸಾಕ್ ನನಗ.
ಮಾವಾರ, ಮಾತಿಗ್ ಮಾತ್ ಬೆಳೆಸೋಷ್ಟು ಸಗತಿ ನಮಗಿಲ್ರಿ ಮಾವಾರ. ಇಲ್ಲ ನಾಕೋಬೇಡ್ರಿ, ಮನಿಗ್ ಬರ್ರಿ ಮಾವಾರ.
ಮನಿನೂ ನಮ್ದ, ಇಲ್ಲಿರೋ ಮನಸ್ಸು ನಮ್ದ. ಆದ್ರ ಮಂದ್ಯಾಗ ಬ್ಯಾರೆ ಆಗಾಕತ್ತಾರ ಅನ್ನೋ ಮಾತು ಬರಾಕತ್ತಿತ್ತ, ಅದನ್ನು ಬದಲು ಮಾಡಿದೆ ಅಲ್ವಾ, ಅಷ್ಟು ಸಾಕು ನನಗೆ.
ಮಾವಾರ, ನಾಕ್ ಮಂದ್ಯಾಗ ಹಿರಿತನ ಮಾಡೋರು ನೀವ. ನಿಮ್ ತಲೆ ತಗ್ಸಾಕ ನಾ ಬಿಡೋದಿಲ್ರಿ ಮಾವಾರ. ಇನ್ ಮುಂದ್ ಅಂತ ತಪ್ಪು ನಾ ಮಾಡಂಗಿಲ್ರಿ. ಬರ್ರಿ ಮಾವಾರ.